ಕರ್ನಾಟಕದ ರಾಜ್ಯದ ರಾಜಕಾರಣದಾಗ ಏನಪ್ಪಾ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಅಥವಾ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಂಥ ರಾಯಬಾಗ್ ಮತಕ್ಷೇತ್ರದ ಸಂಬಂಧಪಟ್ಟಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಇಡೀ ಭಾರತ ದೇಶ ಉತ್ತರ ಭಾಗದ ಮಹಾನ್ ನಾಯಕರಾದಂಥ ಮಹಾರಾಷ್ಟ್ರದ ಕೊಲ್ಹಾಪುರ ಶಾಹು ಮಹಾರಾಜರು, ಮೀಸಲಾತಿಯ ಜನಕರು ಹಾಗೂ ಈ ಭಾಗದ ಅಥಣಿ ಮತ್ತು ರಾಯಬಾಗ್, ಜಮಖಂಡಿ ಮತ್ತು ಗೋಕಾಕ್ ಭಾಗದ ಅತ್ಯಂತ ಜನಪ್ರಿಯರು ಮತ್ತು ಸಾಮಾಜಿಕ ಕಳಕಳಿ ಹೊಂದಿರುವಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಏನಪ್ಪಾ ಅಂತಂದ್ರೆ ಇವತ್ತು ಅವ್ರ ಮಗಳಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಏನಪ್ಪಾ ಅಂತಂದ್ರೆ ಇವತ್ತು ನಮಗೆ ಯಾಕೆ ನಿರೀಕ್ಷೆ ಮಟ್ಟಿಗೆ ಏನಪ್ಪಾ ಅಂದ್ರೆ 2024 25ರ ಲೋಕಸಭೆಯಲ್ಲಿ ಏನು ಇವತ್ತು ನಮಗೆ ಅವಶ್ಯಕತೆ ಪ್ರಿಯಾಂಕಾ ಜಾರಕಿಹೊಳಿ ಯಾಕೆ ಅದಾರಪ್ಪ ಅಂತಂದ್ರೆ ಇವತ್ತು ನಾವು ನೋಡುವಂಥ ಸ್ಮಾರಕ ಶಾಹು ಮಹಾರಾಜರ ಪ್ಯಾಲೇಸ್.
ಅಭಿವೃದ್ಧಿಯ ಹರಿಕಾರರು ಸತೀಶ್ ಜಾರಕಿಹೊಳಿಯವರು. ಎನ್ಎಸ್ಯುಐನ ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟೇಶ್ ಕಾಂಬ್ಳೆ ಹಾಗೂ ಮಾನವ ಬಂಧುತ್ವ ವೇದಿಕೆಯ ಸದಸ್ಯರಾದ ದಯಾನಂದ್ ಕಾಂಬ್ಳೆ ಅವರು ರಾಯಬಾಗ್ ಪಟ್ಟಣದಲ್ಲಿ ಶಾಹು ಮಹಾರಾಜರ ಪ್ಯಾಲೇಸ್ ವೀಕ್ಷಣೆಗೆ ಎಂದು ಬಂದು ಅಭಿವೃದ್ಧಿಯೇ ಕಾಣದ ಪ್ಯಾಲೇಸ್ ಅನ್ನು ಕಂಡು ಕಂಗೆಟ್ಟು ತಮ್ಮ ಮನದಾಳದ ಮಾತುಗಳನ್ನು ಹೊರಹಾಕಿದರು. ಹಿಂದುಳಿದ ವರ್ಗಗಳ ಜನರ ಏಳಿಗೆಯ ಹರಿಕಾರರಾದ ಶಾಹು ಮಹಾರಾಜರ ಪ್ಯಾಲೇಸ್ ಕಂಡೊಡನೆ ಕಣ್ತುಂಬಿ ಬರುತ್ತಿವೆ. ರಾಯಬಾಗ್ ವಿಧಾನಸಭೆಯ ಶಾಸಕರಾದವರು ಸತತವಾಗಿ ನಾಲ್ಕನೇ ಬಾರಿ ಶಾಸಕರಾಗಿದ್ದಾರೆ. ಈ ಪ್ಯಾಲೇಸನ್ನು ಎಂದೋ ಜೀರ್ಣೋದ್ಧಾರ ಕಾರ್ಯವಾಗಬೇಕಿತ್ತು.
ಸೊ ಶಾಹು ಮಹಾರಾಜರ ಪ್ಯಾಲೇಸ್ ಏನಪ್ಪಾ ಅಂತಂದ್ರೆ ಇಡೀ ಭಾಗದಾಗ ಏನಪ್ಪಾ ಅಂತಂದ್ರೆ ಮಹಾರಾಷ್ಟ್ರ ಗಡಿ ಭಾಗದಂತ ಕಾಗವಾಡ, ರಾಯಬಾಗದಾಗ ಏನಪ್ಪಾ ಅಂದ್ರೆ ಒಂದು ಸಾಮಾನ್ಯ ಶೋಷಿತ ಸಮುದಾಯಗಳು, ದಲಿತರು, SC, ST, OBC ಮೈನಾರಿಟಿಗೆ ಸಂಬಂಧಪಟ್ಟಂತ ಸಾಮಾಜಿಕ ಕಳಕಳಿ ಮಾಡಿದಂತ ಒಂದು ಕ್ರಾಂತಿನ ಇವತ್ತು ನಮಗೆ ನೆನಪಿಗಾಗಿಟ್ಟಂತ ಶಾಹು ಮಹಾರಾಜರ ಪಾರ್ಕ್ ಏನಪ್ಪಾ ಅಂತಂದ್ರೆ ಉದ್ಯಾನವನ ಇಡೀ ಭಾರತದ ರಾಷ್ಟ್ರ ಮಟ್ಟಕ್ಕೆ ಬೆಳಕಿಗೆ ತರುವಂತ ಒಂದು ಅವಕಾಶ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ಅವ್ರ ಮಗಳಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಏನಾದರೂ 2024 25ರ ಲೋಕಸಭಾ ಚುನಾವಣೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪಾ ಅಂತಂದ್ರೆ ಮಾನವ ಬಂಧುತ್ವಕ್ಕೆ NSU Congress ಕಾರ್ಯಕರ್ತರು ಎಲ್ಲರೂ ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಬಹುಮತ ಕೊಡುವ ಮುಖಾಂತರ ಈ 2024ರ ಲೋಕಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಶ್ರೀಯುತ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಬಹುಮತ ಕೊಡುವ ಮುಖಾಂತರ ಚಿಕ್ಕೋಡಿ ಲೋಕಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಸಾಮಾಜಿಕ ಪ್ರಜ್ಞೆ ಹಾಗೂ ಸಾಮಾಜಿಕ ಕ್ರಾಂತಿ ಅಭಿವೃದ್ಧಿ ಹರಿಕಾರಿಯಾಗಿ ಕಂಡಿರುವಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಆರಿಸ್ತರಬೇಕಂತ ಹೇಳಿ ನಾವು ಇವತ್ತೇನಪ್ಪ ಅಂದ್ರೆ ಈ ರಾಯಬಾಗ್ ತಾಲೂಕಿನ ಶಾಹು ಮಹಾರಾಜರ ಆಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಒಂದು ಪ್ರಮಾಣ ಮಾಡುವ ಮುಖಾಂತರ ಏನಪ್ಪಾ ಅಂತಂದ್ರೆ ಚಿಕ್ಕೋಡಿ ಲೋಕಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತರಬೇಕು.
ಪರವಾಗಿಲ್ಲ, ಇನ್ನೂ ಇಂತಹ ಹತ್ತು ಹಲವು ರಂಗಗಳಲ್ಲಿ ಅಭಿವೃದ್ಧಿಯನ್ನು ಕಾಣುವ ಸುವರ್ಣ ಅವಕಾಶ ಒದಗಿ ಬಂದಿದೆ. ಮತದಾರರೇ, ಮುಂದೆ 2024ರ ಲೋಕಸಭಾ ಚುನಾವಣೆ ಬಂದಿದೆ. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸ್ಪರ್ಧಿಸುತ್ತಿದ್ದು, ಅವರನ್ನು ಆಯ್ಕೆ ಮಾಡಿ ವಿಜಯಿಗೊಳಿಸಿ ದೆಹಲಿಗೆ ಕಳಿಸುವುದು ಮತದಾರರಾದ ನಮ್ಮ ಕರ್ತವ್ಯವಾಗಿದೆ ಮತ್ತು ನಮ್ಮ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಕಾಂಬ್ಳೆ, ದಯಾನಂದ ಕಾಂಬ್ಳೆ, ಸೋನು ಪೂಜೇರಿ, ಎನ್ಎಸ್ಯುಐನ ಮತ್ತು ಮಾನವ ಬಂಧುತ್ವ ವೇದಿಕೆಯ ಕಾರ್ಯಕರ್ತರಿದ್ದರು.
ಸೊ ಅದಕ್ಕೆ SC, ST, OBC ಮತ್ತು ಎಲ್ಲಾ ಸಮಾಜದ ಏನಪ್ಪಾ ಅಂತಂದ್ರೆ ಈ ಸಮಾಜಕ್ಕೆ ಒಂದು ಏನಪ್ಪಾ ಅಂತಂದ್ರೆ ಕ್ರಾಂತಿ ಮಾಡುವಂತ ಒಂದು ಮಹಾನ್ ನಾಯಕರ ಕುಟುಂಬದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಏನಾದರೂ ಈ ಲೋಕಸಭೆಯಿಂದ ಆಯ್ಕೆ ಆಗಿದ್ರೆ ಇಡೀ ರಾಷ್ಟ್ರ ಮಟ್ಟದಾಗ, ರಾಜ್ಯ ಮಟ್ಟದಾಗ ಏನಪ್ಪಾ ಅಂದ್ರೆ ಒಂದು ಸಾಮಾಜಿಕ ಪರಿವರ್ತನೆ ಮತ್ತು ಸಾಮಾಜಿಕ ಪರಿವರ್ತನೆ ಆಗುವಂತ ಒಂದು ಶಾಹು ಮಹಾರಾಜರ ಪಾರ್ಕ್ ಇವತ್ತು ಉದ್ಯಾನವನಾಗಿ ಡೆವಲಪ್ಮೆಂಟ್ ಮಾಡುವಂತ ಒಬ್ಬ ಅತ್ಯಂತ ಶಿಕ್ಷಣ ಪರವರು, ಶಿಕ್ಷಣ ಹೊಂದಿರುವಂತ ವಿದ್ಯಾರ್ಥಿಯಾಗಿರುವಂತ ಶ್ರೀಮತಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮುಖಾಂತರ ಒಂದು ಪರಿವರ್ತನೆ ಆಗುವಂತ ಅವಕಾಶ ಐತಿ. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಸಂಪೂರ್ಣವಾಗಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಬೆಂಬಲ ಕೊಡೋ ಮುಖಾಂತರ ಚಿಕ್ಕೋಡಿ ಲೋಕಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಮಾಡ್ಬೇಕಂತ ಕೇಶಂದ್ ಶಾಹು ಮಹಾರಾಜರ ಕನಸನ್ನ ನೆನಸು ಮಾಡಕ್ ಬಂದಿರುವಂತ ಒಂದು ಹೆಣ್ಣು ಮಗಳು ತಿಳಿದ ಕೇಶಂದ್ ಇವತ್ತೇನಪ್ಪಾ ಅಂತಂದ್ರೆ ಲೋಕಸಭೆಯೊಳಗೆ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಅತಿ ಹೆಚ್ಚಿನ ಬೆಂಬಲ ಕೊಡುವ ಮುಖಾಂತರ ಒಂದು ಸಾಮಾಜಿಕ ಬದಲಾವಣೆ ಮತ್ತು ಸಾಮಾಜಿಕ ಪ್ರಜ್ಞೆ ತರುವಂತ ಒಂದು ಕೆಲಸವನ್ನು ಇವತ್ತೇನಪ್ಪ ಅಂದ್ರೆ ಮಾನವ ಬಂಧುತ್ವಕ್ಕೆ NSU ಕಾರ್ಯಕರ್ತರು ಹಾಗೂ ಅನೇಕ ಹೊಸ ಹೊಸ ಯುವಕರು ಇವತ್ತೇನಪ್ಪ ಅಂತಾರೆ ಜಾರಕಿಹೊಳಿ ಕುಟುಂಬದ ಜೊತೆಗೆ ಏನಪ್ಪಾ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಬೆನ್ನಗಾಲನ್ನು ಹೊತ್ಕೊಂಡು ಇವತ್ತು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುವಂತ ಒಂದು ಕೆಲಸವನ್ನು ಏನಪ್ಪಾ ಅಂತಂದ್ರೆ ಈ ರಾಯಬಾಗದ ಶಾಹು ಮಹಾರಾಜರ ಕನಸುಗಳನ್ನ ನೆನಸು ಮಾಡುವ ಮುಖಾಂತರ 2024ಕ್ಕೆ ಏನಪ್ಪಾ ಅಂತಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಫಸ್ಟ್ ಬಹುಮತದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿಕೊಡ್ತೇವೆ ಅಂತ ಹೇಳಿ ಇವತ್ತು ನೀವೆಲ್ಲರೂ ಶಾಹು ಮಹಾರಾಜರ ಪಾರ್ಕ್ ಮುಂದೆ ಪ್ರಮಾಣ ಮಾಡಿ ಹೇಳ್ತೇವೆ ಅಂತ ಹೇಳಿ ವಿಚಾರವನ್ನು ವ್ಯಕ್ತಪಡಿಸ್ತೇವೆ.
ವರದಿ ಸೋನು ಪೂಜೇರಿ.